ಶಿವಮೊಗ್ಗದಲ್ಲಿ ನಡೆದಂತಹ ಈದ್ ಮಿಲಾದ್ ಮೆರವಣಿಗೆಯಲ್ಲಿ ಡಿಜೆಗಳದ್ದೇ ಕಾರುಬಾರು ಹೆಚ್ಚಾಗಿದೆ. ಶಿವಮೊಗ್ಗದಲ್ಲಿ ಈದ್ ಮಿಲಾದ್ ಮೆರವಣಿಗೆ ಮೆರವಣಿಗೆಯಲ್ಲಿ ಡಿಜೆಗಳದ್ದೇ ಕಾರುಬಾರು. ಜಿಲ್ಲಾಡಳಿತ ನಿರ್ಬಂಧದ ಮಧ್ಯೆ ಡಿಜೆಯನ್ನ ಬಳಕೆ ಮಾಡಿಕೊಳ್ಳಲಾಗಿದೆ. ಶಿವಮೊಗ್ಗದಲ್ಲಿ ಈದ್ ಮಿಲಾದ್ ಮೆರವಣಿಗೆ ಮೆರವಣಿಗೆಯಲ್ಲಿ ಡಿಜೆಗಳದ್ದೇ ಕಾರುಬಾರು. ಜಿಲ್ಲಾಡಳಿತ ನಿರ್ಬಂಧದ ಮಧ್ಯೆ ಡಿಜೆಯನ್ನ ಬಳಕೆ ಮಾಡಲಾಗಿದೆ. ಪೊಲೀಸರ ಸಮ್ಮುಖದಲ್ಲೇ ಡಿಜೆ ಸಖತ್ ಸದ್ದು ಮಾಡಿದ್ರು ಪೊಲೀಸರು ಮಾತ್ರ ಸೈಲೆಂಟ್ ಆಗಿದ್ದಾರೆ. ಸೌಂಡ್ ಮೀರಿದಾಗ ಒಂದು ಡಿಜೆ ಬಂದ್ಗೆ ಪ್ರಯತ್ನವನ್ನ ಮಾಡಿದ್ದಾರೆ ಪೊಲೀಸರು. ಡಿವೈಎಸ್ಪಿ ಕೃಷ್ಣಮೂರ್ತಿ ಅವರಿಂದ ಸೂಚನೆಯನ್ನ ನೀಡಲಾಗಿತ್ತು. ಸ್ವಲ್ಪ ಮುಂದೆ ಹೋಗುತ್ತಲೇ ಮತ್ತೆ ಡಿಜೆ ಬಳಕೆಯನ್ನ ಮಾಡಲಾಗಿದೆ. ಗಣೇಶ ವಿಸರ್ಜನೆಯ ವೇಳೆ ಖಾಕಿಯಿಂದ ಡಿಜೆ ಬಂದ್, ಈದ್ ವೇಳೆ ಸುಮ್ಮನೆ ನೋಡುತ್ತಾ ನಿಂತಿದ್ದಾರೆ ಪೊಲೀಸರು ಅಂತ ಅಲ್ಲಿನ ಸ್ಥಳೀಯರು ಆರೋಪಿಸಿದ್ದಾರೆ. ಗಣೇಶ ಹಬ್ಬ ಬಂತು ಅಂತಂದ್ರೆ ಡಿಜೆ ಹಾಕಬೇಡಿ ಅಂತ ಹೇಳ್ತೀರಾ, ಇವಾಗ ಈದ್ ಮಿಲಾದ್ ಹಬ್ಬದಲ್ಲಿ ಡಿಜೆ ಹಾಕೊಂಡು ಹೋದ್ರೆ ಸುಮ್ಮನೆ ಇದ್ದೀರಾ, ಒಂದು ಡಿಜೆ ಮಾತ್ರ ಬಂದ್ ಮಾಡಿ ಅಂತ ಹೇಳಿದಾರಂತೆ. ಮತ್ತೆ ಸ್ವಲ್ಪ ಮುಂದೆ ಹೋಗೋ ತಡ್ಲು ಅದನ್ನೂ ಹಾಕೊಂಡಿದ್ದಾರೆ, ಅದಕ್ಕೂ ಕೂಡ ಸೈಲೆಂಟ್ ಆಗಿದ್ದಾರೆ ಪೊಲೀಸರು, ಏನೂ ಕೂಡ ಮಾತನಾಡಿಲ್ಲ. ಈಗ ಅವರಿಗೊಂದು ನ್ಯಾಯ ನಮಿಗೊಂದು ನ್ಯಾಯನಾ ಅಂತ ಶಿವಮೊಗ್ಗದ ಜನತೆ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ ಪೊಲೀಸ್ ಇಲಾಖೆಗೆ.